ಸರ್, ಸಿ ಎಂ ಐದು ವರ್ಷದ ಮತ್ತೆ ಮತ್ತೆ ಬರ್ತಾ ಇದೆ ಸರ್, ಈ ಥರ ವಿಚಾರ ಯಾಕೆ ಸರ್?
ನೀವು ಕೇಳ್ತೀರಾ, ಅವ್ರು ಹೇಳ್ತಾರೆ ಅಷ್ಟೇ. ಏನಾರ ಅಂತ ನೀವು ನೀವು ಕೇಳ್ತೀರ, ನಾನು ಯಾಕೆ ಹಿಂಗೆ ಹೇಳಕ್ಕೆ ಹೋಗೋಣ ಅಲ್ವಾ? ಚಟ ಇರೋರು ಸುಮ್ಮನೆ ಮಾತಾಡ್ತಿರ್ತಾರೆ ಅಷ್ಟೇ. ಅದ್ರ ಬಗ್ಗೆ ನೋಡಿ, ನಮ್ಗೆ ಯೋಗ್ಯತೆ ಐತಾ?
ಇಲ್ಲ ಸರ್,
ನಾನು ಯಾರು ಒಬ್ಬ ಸಿ ಎಮ್ ಚೇಂಜ್ ಮಾಡೋಕ್ಕಾಗಲಿ, ಒಬ್ಬ ಅಧ್ಯಕ್ಷನ ಚೇಂಜ್ ಮಾಡೋಕ್ಕಾಗಲಿ, ಮತ್ತೊಂದು ಮಾಡೋಕ್ಕಾಗಲಿ, ನಮ್ಗೆ ಏನಕ್ಕೆ ನಮ್ಮ ಕೈಲಿ ಐತಾ ಅದು? ನಂದು ಏನು ನಡೀತೈತೋ ಅದನ್ನು ಮಾತಾಡಬೇಕು, ನಂದು ಏನಾಗುತ್ತೋ ಅದನ್ನು ಹೇಳ್ಕೊಂಡು ಹೋಗ್ಬೇಕು ಅಷ್ಟೇ. ಬಿಟ್ಟರೆ ನನ್ನ ಕೈ ನಮ್ಮನ್ನು ಯಾಕೆ ಕೇಳ್ತೀರಿ? ನಮ್ಮ ಕೈಲಿ ಏನಾಗುತ್ತೆ ಅದು ಮಾಡೋಕ್ಕೆ? ಹ್ಞೂ ಏನಾರ ಮಾಡ್ತಾ ಆಗುತ್ತೆ ನಮ್ಮ ಕೈಲಿ?
ಅಲ್ಲ, ಈ ಕೆಲವು ಈಗ ಸಿ ಎಂ ವಿಚಾರ ಇಟ್ಕೊಂಡು ಸರ್ ಕೇಸನ್ನ ದುರ್ಬಳಕೆ ಮಾಡ್ಕೋತಿದ್ದಾರೆ ಅಂತ ಡಿ ಕೆ ಶಿವಕುಮಾರ್.
ಯಾರು ಯಾರು ಏನೇನು ಯಾರ್ಯಾರು ದುರ್ಬಳಕೆ ಮಾಡ್ಕೊಂತಾರೋ ಅದು ನಮಗೆ ಗೊತ್ತಿಲ್ಲ. ಟೋಟಲಿ ಮೀಡಿಯಾದಲ್ಲಿ ಇವೆಲ್ಲ ಮಾತಾಡೋದು ಪಕ್ಷಕ್ಕೆ ಡ್ಯಾಮೇಜು. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಯಾಕ್ಯಾಕೆ ಯಾರ್ಯಾರು ಮಾತಾಡ್ತಾರೋ ಗೊತ್ತಿಲ್ಲ.
ಅಲ್ಲ, ಹೈಕಮಾಂಡ್ ಕಂಟ್ರೋಲ್ ತಪ್ಪಿಡಿದೆಯಾ ಅಂತ ರಾಜ್ಯದಲ್ಲಿ?
ಯಾವುದು ಕಂಟ್ರೋಲ್ ತಪ್ಪಿಲ್ಲ, ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇದ್ದೇ ಇರುತ್ತೆ. ಅವರೂ ಒಂದು ಹಂತ ತನಕ ನೋಡ್ತಾರೆ, ಏನೇನು ಬ ಕ್ರಮ ಮಾಡಬೇಕು ಮಾಡ್ತಾರೆ. ಅದೇನು ಅಷ್ಟು ಸುಲಭನಾಗೆ ನಾವೆಲ್ಲ ತಪ್ಸ್ಕೊಳಕ್ಕಾಗಲ್ಲ. ನಾವೆಲ್ಲ ಒಂದು ಪಕ್ಷದ ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ನಮ್ಮ ನಮ್ಮ ಅವಕಾಶಗಳು ಏನಿತ್ತು, ನಮ್ಮ ನಮ್ಗೆ ಏನು ಜವಾಬ್ದಾರಿ ವಹಿಸಿತ್ತು ಅದನ್ನು ನಾವು ಮಾಡ್ಕೊಂಡು ಹೋಗ್ಬೇಕಷ್ಟೆ.
ದೆಹಲಿಗೆ ದಲಿತ ಸಚಿವರು ಪರೇಡ್ ಹೋಗ್ತಾ ಇದೆ ಸರ್. ಇವತ್ತು ಕೂಡ ಗೃಹ
ಪರಮೇಶ್ವರ್
ನನಗೆ ಗೊತ್ತಿಲ್ಲ ಸರ್,
ಸಚಿವರು
ಗೃಹ ಸಚಿವರು ಇವತ್ತು ಹೋಗಿದ್ದಾರೆ ಸರ್.
ನನಗೆ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ.
ಸರ್.
ಹ್ಞೂ ಏನು ಸಿ ಎಮ್ ಆಗೋ ಚಾನ್ಸ್ ಇದೆಯಾ ಸರ್ ಪರಮೇಶ್ವರ್?
ತುಮಕೂರು
ಗೊತ್ತಿಲ್ಲ ಸರ್, ನನಗೇನು ಗೊತ್ತು ಸರ್? ನಾನು ಮಾಡೋಣ, ನಾನು ಹೇಳೋಣ, ನಾನು ಹೆಂಗೆ ಹೇಳೋಕ್ಕಾಗತ್ತೆ? ಯಾರ್ಯಾರು ಏನೇನು ಆಗ್ತಾರೆ, ಯಾರ್ಯಾರ ಭವಿಷ್ಯ ಹೆಂಗೆ ಹೆಂಗಿರುತ್ತೆ ಅಂತ ಯಾರಿಗೆ ಗೊತ್ತಿರ್ತದೆ? ಏನೂ ಗೊತ್ತಿಲ್ಲ.
ತುಮಕೂರು ತುಮಕೂರು ಗ್ರಾಮಾಂತರ ಬಿಜೆಪಿ ಶಾಸಕರಿಗೆ ನಿಮ್ಮ ಮೇಲೆ ಲವ್ ಆಗಿರುತ್ತೆ ಸರ್, ನಿಮ್ಮ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ.
ಇರೋರೆಲ್ಲ ಇರೋ ಹನ್ನ ಹತ್ತು ಜನ ಹನ್ನೊಂದು ಜನ ಶಾಸಕರಿಗೂ ನನ್ನ ಮೇಲೆ ಲವ್ ಐತೆ. ನಾನು ಯಾರ ತವ ಕಿತ್ತಾಡಿದ್ದೀನಿ? ಎಲ್ಲರ ತವೂ ಚೆನ್ನಾಗೇ ಇದ್ದೀವಿ ಅಲ್ವಾ? ತುಮಕೂರು ಗ್ರಾಮಾಂತರದವ್ರಿಗೂ ಲವ್ ಐತೆ, ಬೇರೆಯವ್ರಿಗೂ ಲವ್ ಐತೆ, ಎಲ್ಲರಿಗೂ ಲವ್ ಐತೆ. ನಾವು ಯಾರ ಬಗ್ಗೆನೂ ಏನು ಕೆಟ್ಟದಾಗೆ ವರ್ತಿಸಲ್ವಲ್ಲ.
ಅಲ್ಲಿ ಇತ್ತೀಚೆಗೆ ನಿಮ್ಮನ್ನ ತುಂಬಾ ತುಂಬ ಹೊಗಳ್ತಾ ಇದ್ದಾರೆ, ನಿಮ್ಮನ್ನು ಹೊಗಳ್ತಾ ಇದ್ದಾರೆ ಸರ್.
ನನ್ನೇನು ಹೊಗಳವ್ರೆ?
ಹುಲಿ ಅಂತವರು sir.
ಇಲ್ಲಿ
ಯಾವ ಏನೇನು ಹೇಳ್ಕೊಂತಾರೆ ಏನು.
ಅನುದಾನ ಬರ್ತಿಲ್ಲ, ಆದರೂ ಎಲ್ಲ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಗುಬ್ಬಿ ವಾಸು ಅವರು ಅಂತೆಲ್ಲ ಕೂಡ
ಹ್ಞೂ ಇಲ್ಲ, ಅನುದಾನ ಬಂದೈತಲ್ಲ. ಮೊನ್ನೆನೂ ನಾನು ಗುದ್ಲಿ ಪೂಜೆ ಮಾಡಿದ್ದೀನಲ್ಲ, ಮೊನ್ನೆನೂ ಸುಮಾರು ಐದು ಕೋಟಿ ರೂಪಾಯಿದು ಗುದ್ಲಿ ಪೂಜೆ ಮಾಡಿದ್ದೀನಿ. ನೀ ನಿರಂತರವಾಗಿ ಮಾಡ್ತಲೇ ಇದ್ದೀನಲ್ಲ. ಅನುದಾನಕ್ಕೇನೋ ಕೊರತೆ ಇಲ್ಲ, ಕೊಡ್ತಾ ಇದ್ದಾರೆ, ಅನುದಾನ ಕೊಡ್ತಾ ಇದ್ದಾರೆ.
ಆದರೂ ಬಿ ಜೆ ಪಿ ಶಾಸಕರು ನಿಮ್ಮನ್ನ ಹೊಗಳುವಂಥದ್ದು ಇತ್ತೀಚೆಗೆ ಯಾಕೆ ಅಂತ?
ಸರ್ ಗೊತ್ತಿಲ್ಲ ಸರ್, ಯಾರು ಯಾರನ್ನ ಯಾವಾಗ ಹೊಗಳ್ತಾರೆ, ಯಾರು ಯಾವಾಗ ಯಾರನ್ನ ತೆಗಳ್ತಾರೆ ನನಗೆ ಗೊತ್ತಿಲ್ಲ.
Sir, D C M D K Shivakumar ಅವರನ್ನ ಕೆ ಎನ್ ರಾಜಣ್ಣವರು ಊಟಕ್ಕೆ ಕರಿತೀನಿ ಅಂತ ಹೇಳಿದ್ದಾರೆ.
ಗೊತ್ತಿಲ್ಲ ಸರ್, ದೊಡ್ಡವ್ರ ವಿಚಾರ ನನಗೆ ಯಾಕೆ ಬೇಕು ಸರ್? ನಾವು ಅದು ಅವ್ರ ಲೆವೆಲ್ಲಿ ಮಾತಾಡೋಷ್ಟು ದೊಡ್ಡವ್ರು ಇದ್ದೀವ ಸರ್.
ತುಮಕೂರಲ್ಲಿ ಈ ಥರ ಆಗಿದೆ ಸರ್, ಡಿ ಕೆ she ಬಣ, ಸಿದ್ದರಾಮಯ್ಯ ಬಣ, ಆ ಥರದ್ದು ಆಗ್ಬಿಟ್ಟಿದೆ ಸರ್ ತುಮಕೂರಲ್ಲಿ.
ಏನ ನೀವು ಮಾಡ್ತಿದ್ದೀರಷ್ಟೇ, ಮಾಧ್ಯಮ ಮಾಧ್ಯಮದವ್ರು ಮಾಡ್ತಿದ್ದೀರಷ್ಟೇ. ಯಾವುದು ಬಣ ಇಲ್ಲ. ಎಲ್ಲ ಇದು ಬಣ? ಯಾರು ಯಾರ ಪರವಾಗಿ ಸ್ಟೇಟ್ಮೆಂಟ್ ಕೊಟ್ಟವ್ರೆ? ಯಾರು ಕೊಟ್ಟವ್ರೆ ಹೇಳಿ? ಅದು ಯಾರು ಕೊಟ್ಟಿರೋದಿದ್ರಿ? ಯಾರು ಕೊಟ್ಟವ್ರ? ಡಿ ಕೆ ಬಣ ಪರವಾಗಿ ಆಗಲಿ, ಸಿದ್ದರಾಮಣ್ಣವ್ರ ವಿರೋಧವಾಗಿ ಆಗಲಿ, ಇಲ್ಲ ಸಿದ್ದರಾಮಣ್ಣವ್ರ ಪರವಾಗಿ ಆಗಲಿ, ಡಿ ಕೆ ವಿರೋಧವಾಗಿ ಆಗಲಿ, ಯಾರು ಕೊಟ್ಟಿದ್ದಾರೆ? ಯಾರೂ ಕೊಟ್ಟಿಲ್ಲ. ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾವ್ರಷ್ಟೆ.
Okay sir.
ತಮ್ಮ ಅಧ್ಯಕ್ಷ.
ಭೇಟಿ ಆಗಿದ್ರೆ ಸರ್, ತಮ್ಗೆ ಏನಾದ್ರು ಆಶೀರ್ವಾದ ತಗೊಂಡ್ರ?
ಏ, ನನಗೆ ಆಶೀರ್ವಾದ ಮಾಡೋ ಸ್ವಾಮಿನ ಸ್ವಾಮೀಜಿನ ನಾನು ಆಶೀರ್ವಾದ ಮಾಡೋಕ್ಕೆ
ಅಲ್ಲ ಸರ್, ದಿನ ಬೆಳಗಾದ್ರೆ ಜೊತೆಗಿರ್ತಿದ್ರು ಅವರು.
ಇದ್ದೋ ಅವರವರ ಅವಾಗ ಇದ್ದೋ, ಈಗಿಲ್ಲ, ಏನು ಮಾಡೋಣ?
Walking friends,
ಫ್ರೆಂಡ್ಶಿಪ್ ಇತ್ತು, ಅವ್ರು ಹೇಳ್ಬೋದಾಯ್ತು ಅಷ್ಟೇ, ಒಂದು ಮಾತು ಹೇಳಿ ಭಾಳ ಆಗ್ಬೋದಾಯ್ತು. ಏನಕ್ಕೆ ಹಂಗೆ ಮಾಡ್ಕೊಂಡೋ ಗೊತ್ತಿಲ್ಲ.
ಶೆಟ್ಲಾಡೋದೇ ಬಿಟ್ಬಿಟ್ಟಿದ್ದಾರೆ ಸರ್ ಈಗ?
ಯಾರು ಹೇಳಿದವರು?
ಅಲ್ಲ, ಅವರು.
ಅವ್ರು ಸೆಟ್ಲಾಡೋಕೆ ಬರ್ತಿರ್ಲಿಲ್ಲ, Walking ಕರ್ಕೊಂಡು ಹೋಗ್ತಿದ್ದೆ ನಾನು.
walking friends.